ಎಲ್ರಿಗೂ ನಮಸ್ಕಾರ ಈ ದಿನ ನಮ್ಮ ಮುಲ್ಬಾಲ್ ಪಟ್ಟಣದಲ್ಲಿ ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ ಇದು ವಾಡಿಕೆಯಂತೆ ಸುಮಾರು ವರ್ಷಗಳಿಂದ ದ್ರೌಪದಮ್ಮ ಕರಗ ಮತ್ತು ಈ ಕುಸ್ತಿ ಪಂದ್ಯಾವಳಿಗಳು ನಡೆಯುವುದು ವಾಡಿಕೆಯಾಗಿದೆ ಇದರ ರುವಾರಿಗಳು ದಿವಂಗತ ಪೂಜ್ಯ ಗರ್ಡಿ ರಾಮಣ್ಣವರು ಗರ್ಡಿ ರಾಮಣ್ಣವರು ನಾವು ಚಿಕ್ಕವರಿದ್ದಾಗ ನಾನೊಂದು ಏಳನೇ ಕ್ಲಾಸಲ್ಲಿದ್ದಾಗ ನೋಡ್ತಾ ಇದ್ದೆ ಬಹಳ ಶಿಸ್ತುಬದ್ಧವಾಗಿ ಈ ಪೈಲ್ವಾನ್ ರ ಒಂದು ತಂಡಾನ್ ಕಟ್ಟಿದ್ರು ಬಹಳಷ್ಟು ಹಿಂದೂ ಮುಸಲ್ಮಾನರು ಭಾವೈಕ್ಯತೆಯಿಂದ ಅಲ್ಲಿ ರಾಗಿ ಬೆಳೆದಿದ್ರು ಈ ಒಂದು ಕ್ರೀಡೆಯನ್ನ ಸುಮಾರು ವರ್ಷಗಳಿಂದ ಅವ್ರು ನಡ್ಸ್ಕೊಂಡು ಬರ್ತಾ ಇದ್ರು ಈಗ ಅವರು ದೈವಾದೀನರಾದ ಮೇಲೆ ಆ ಒಂದು ಇದನ್ನ ಈಗ ಮಾಜಿ ಡಿವೈಎಸ್ಪಿ ಪೈಲ್ವಾನ್ ಕೃಷ್ಣಪ್ಪ ಅವರು ಪೈಲ್ವಾನ್ ಹೋಗ್ತಾ ಇದ್ದಾರೆ ಅದೇ ರೀತಿಯಾಗಿ ಏಮಾಚಾರ್ಯ ಶಂಕರಾಚಾರ್ಯ ಶಂಕರಾಚಾರಿ ಕೃಷ್ಣ ನಮ್ಮಗರ್ಡಿ ಶಂಕರಪ್ಪ ಇವರೆಲ್ಲ ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ ಇದಕ್ಕೆ ನಮ್ಮ ಮಾಜಿ ಶಾಸಕರು ಆಲಿ ಕೋಲಾರನ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಸತತವಾಗಿ ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ಕೊಂಡ್ ಬರ್ತಾ ಇದ್ದಾರೆ ಅದೇ ರೀತಿಯಾಗಿ ಈಗಲೂ ಕೂಡ ಮುಂದುವರಿಸ್ಕೊಂಡು ಬಂದಿದ್ದಾರೆ ಅದರ ಜೊತೆಗೆ ಈಗ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪರಾಜಿತ ಅಭ್ಯರ್ಥಿ ಆದಿನಾರಾಯಣವರು ಕೂಡ ಸಹಕಾರ ಕೊಟ್ಟಿದ್ದಾರೆ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೂಡ ನಾವೆಲ್ಲರೂ ಕೂಡ ಸೇರಿ ಈ ಕ್ರೀಡೆಯನ್ನು ಬೆಳೆಸಿ ಉತ್ತಮವಾಗಿ ಕ್ರೀಡಾಪಟು ಪೈಲ್ವಾನರನ್ನು ತಯಾರು ಮಾಡುವಂಥ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಸಹಕರಿಸಬೇಕಾಗಿದೆ ನಿಜವಾಗಲೂ ಹೇಳಬೇಕಂತಂದರೆ ಈ ಕುಸ್ತಿ ಮತ್ತು ಪೈಲ್ವಾನ್ ಇದು ಏನಿದೆಯೋ ಅದನ್ನು ಉತ್ತರ ಭಾರತದಲ್ಲಿ ಪೈಲ್ವಾನಿ ಅಂತಾರೆ ಅದೇ ರೀತಿಯಾಗಿ ಹೆಚ್ಚು ಜನಪ್ರಿಯತೆ ಇರೋದು ಹರ್ಯಾಣ ಮತ್ತು ಪಂಜಾಬಲ್ಲಿ ಹರಿಯಾಣ ಮತ್ತು ಪಂಜಾಬಲ್ಲಿ ಇದನ್ನು ದಂಗಲ್ ಅಂತ ಹೇಳ್ತಾರೆ ಈ ದಂಗಲಲ್ಲಿ ಭಾಳ ಉತ್ತಮವಾದಂಥ ಕ್ರೀಡೆ ಬಹಳಷ್ಟು ಹೆಚ್ಚು ಜನಪ್ರಿಯವಾಗಿದೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಮುಲ್ಬಾಲ್ ತಾಲೂಕಲ್ಲಿ ಪೂಜ್ಯ ಗಡಿ ರಾಮಣ್ಣವರಿಂದ ಪ್ರೇರಿತವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು ಇವತ್ತು ಅವ್ರನ್ನ ನಾವು ಸ್ಮರಿಸುತ್ತಾ ಈ ಕ್ರೀಡೆ ಇನ್ನೂ ಹೆಚ್ಚು ಉತ್ತಮವಾಗಿ ಬೆಳೆಯಲಿ ನಮ್ಮ ತಾಲೂಕಲ್ಲಿ ಹೆಚ್ಚು ಹೆಚ್ಚು ಪೈಲ್ವಾರರಾಗಲಿ ಯಾಕಂತಂದರೆ ಮೊದಲನೇದಾಗಿ ಆರೋಗ್ಯ ಮುಖ್ಯ ಆ ಆರೋಗ್ಯ ಇರಬೇಕು ಅಂತಂದರೆ ಉತ್ತಮವಾದಂತಹ ದೇಹ ಆಗಿರಬೇಕು ಆ ದೇಹ ದಾಂಡೆ ಇದ್ದಾಗ ಮಾತ್ರ ಉತ್ತಮವಾದಂಥ ರಾ ರಾಷ್ಟ್ರ ಕೂಡ ನಿರ್ಮಾಣ ಆಗಕ್ಕೆ ಆಗತ್ತೆ ಹೇಳಿ ಹೇಳ್ತಾ ಈ ಒಂದು ಏನು ಕಾರ್ಯಕ್ರಮ ನಡೀತಾ ಇದಕ್ಕೋ ಅದಕ್ಕೆ ಯಾರ್ಯಾರು ಸಹಕರಿಸಿದಾರೋ ಅವರೆಲ್ಲರಿಗೂ ಕೂಡ ವಂದನೆ ಸಲ್ಲಿಸುತ್ತಾ ಇಂತ ಉತ್ತಮವಾದಂಥ ಕ್ರೀಡೆಗಳಲ್ಲೂ ನಮ್ಮ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಜನಪ್ರಿಯವಾಗಬೇಕು ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ನಮಸ್ಕೊಳ್ತೀನಿ ಥ್ಯಾಂಕ್ ಯು